ಕಬ್ಬಿಗೆ ಬೆಂಬಲ ಬೆಲೆ ಕೊಡ್ತೀರಿ, ಆದ್ರೆ ನಮ್ಮ ನಿಂಬೆ ಬೆಳೆಗಾರರಿಗೆ ಯಾಕೆ ನೀವು ಅನ್ಯಾಯ ಮಾಡ್ತಾ ಇದ್ದೀರಿ? ರಾಜ್ಯದ ಒಂದು ನಿಗಮವನ್ನು ಇಂಡಿ ಕೇಂದ್ರದಲ್ಲಿ ಸ್ಥಾಪನೆ ಮಾಡಿದರೂ ಅದರ ಅನುಕೂಲತೆ ಇಲ್ಲ. ದಯವಿಟ್ಟು ನಿಂಬೆ ಬೆಳೆಗಾರರಿಗೆ ಪ್ರೋತ್ಸಾಹಧನವನ್ನು ನೀಡಿ ತಾವು 2,500, ಕನಿಷ್ಠ 2,500 ರೂಪಾಯಿ ಬೆಂಬಲ ಬೆಲೆಯನ್ನು ಘೋಷಣೆ ಮಾಡಬೇಕೆಂದು. ನಾನು ಅಪ್ಪು ಮಂಗಳೂರು ಅಂಥೇಳಿ ಭತಕುಣಕಿ ಗ್ರಾಮದ ರೈತನಿದ್ದು, ನಾನು ಇಲ್ಲಿ ನಿಂಬೆಹಣ್ಣನ್ನು ಮಾರಾಟಕ್ಕೆ ತಂದಿದ್ದೇನೆ. ಇಲ್ಲಿ ಕೇವಲ ಒಂದು 5-6 ತಿಂಗಳಿನಿಂದ ಕೇವಲ 500, 400, 600 ರೂಪಾಯಿಗೆ ನಿಂಬೆ ಬೆಳೆಯನ್ನು ಖರೀದಿ ಮಾಡ್ತಾ ಇದ್ದಾರೆ. ಹೀಗಾಗಿ ರೈತರು ಕಷ್ಟದಲ್ಲಿದ್ದಾರೆ. ನೀವೇನಂದ್ರೆ ತೊಗರಿಗೆ ಮತ್ತು ಮೆಕ್ಕೆಜೋಳಕ್ಕೆ ಹಾಗೂ ಕಬ್ಬಿಗೆ ಬೆಂಬಲ ಬೆಲೆ ಕೊಡ್ತೀರಿ, ಆದ್ರೆ ನಮ್ಮ ನಿಂಬೆ ಬೆಳೆಗಾರರಿಗೆ ಯಾಕೆ ನೀವು ಅನ್ಯಾಯ ಮಾಡ್ತಾ ಇದ್ದೀರಿ? ಅದರಲ್ಲೂ ಇಂಡಿಗೆ ಏನದ ನೀವು ನಿಂಬೆ ಬೆಳೆಗಾರರ ನಿಗಮ ಮಾಡಿದ್ದೀರಿ. ಅದಕ್ಕೆ ನೀವು ನಿಗಮ ಮಾಡಿ ರಾಜ್ಯದ ಒಂದು ನಿಗಮವನ್ನು ಇಂಡಿ ಕೇಂದ್ರದಲ್ಲಿ ಸ್ಥಾಪನೆ ಮಾಡಿದರೂ ಅದರ ಅನುಕೂಲತೆ ಇಲ್ಲ. ಯಾಕಂದರೆ ಅದು ಕೋಲ್ಡ್ ಸ್ಟೋರೇಜ ಇದ್ದರೆ ನಮ್ಮದು ರೇಟ್ ಬಂದಕರ ಅಲ್ಲಿ ಒಯ್ದು ನಾವು ಶೇಖರಣೆ ಮಾಡಿ ನಮ್ಮ ರೇಟ್ ಇದ್ದಂಥ ಟೈಮ್ದಲ್ಲಿ ನಾವೇನದ ಆ ಲಿಂಬೆಯನ್ನು ನಾವು ಮಾರಾಟ ಮಾಡಲಿಕ್ಕೆ ಅನುಕೂಲ ಆಗ್ತಿತ್ತು. ಅದು ಸಹಿತ ಮಾಡಿಲ್ಲ. ಮತ್ತು ನಾನೇ ಒಂದು ಹೋದ ವರ್ಷ ನಿಮ್ಮ ನಿಂಬೆ ಬೆಳೆ ಅಭಿವೃದ್ಧಿ ಮಂಡಳಿಗೆ ಹೋದರೆ ಅಲ್ಲಿ ನನ್ನನ್ನು 2,000 ರೂಪಾಯಿ ತೊಗೊಂಡು ಒಂದು 6 ಟ್ರೇ ಮತ್ತು ಒಂದು 50 ಗೋಣಿ ಚೀಲ ಮತ್ತು ಒಂದು 50 ಗೋಣಿ ಚೀಲ, ಒಂದು ಸಿಟ್ರಸ್ ಸ್ಪೆಷಲ್ ಅಂತೇಳಿ ಒಂದು ಔಷಧ ಕೊಟ್ಟು ಕೈ ತೊಳ್ಕೊಳ್ಳೋದು ಬಿಟ್ಟರು. ಹೀಗಾಗಿ ಈ ನಿಗಮ ನಿಂಬೆ ಬೆಳೆಗಾರರ ಅಭಿವೃದ್ಧಿ ನಿಗಮ ಮಾಡೋದ್ರಿಂದ ಸಾರ್ಥಕತೆ ಏನಿದೆ? ನೀವು ನಿಜವಾಗಿ ರೈತರೇ ಕಳಕಳಿ ಆಗಬೇಕಾಗಿದ್ದರೆ ನೀವು ರಾಜ್ಯ ಸರ್ಕಾರದವರು ಈ ನಿಂಬೆ ಬೆಳೆಗಾರರು ವರ್ಷದಿಂದ ನಾವು ನಮ್ಮದು ನಿಂಬೆ ನಾಡು ಎಂದು ಖ್ಯಾತಿ ಪಡೆದಂಥ ಇಂಡಿ ತಾಲೂಕಿನಲ್ಲಿ ಈ ರೈತರ ಪರಿಸ್ಥಿತಿ ಈ ರೀತಿ ಇದ್ದರೂ ಕೂಡ ತಾವು ಕಣ್ಣು ಮುಚ್ಚಿ ಕುಳಿತಿರ್ತೀರಿ. ಕಾರಣ ತಾವು ದಯವಿಟ್ಟು ನಿಂಬೆ ಬೆಳೆಗಾರರಿಗೆ ಪ್ರೋತ್ಸಾಹಧನವನ್ನು ನೀಡಿ ತಾವು 2,500, ಕನಿಷ್ಠ 2,500 ರೂಪಾಯಿ ಬೆಂಬಲ ಬೆಲೆಯನ್ನು ಘೋಷಣೆ ಮಾಡಬೇಕೆಂದು ತಮ್ಮಲ್ಲಿ ಈ ನಮ್ಮ ತೋಟಗಾರಿಕಾ ಸಚಿವರು ಮತ್ತು ಮುಖ್ಯಮಂತ್ರಿಗಳು ಹಾಗೂ ಎಲ್ಲರಲ್ಲಿ ನಾನು ಕಳಕಳಿ ವಿನಂತಿಯಿಂದ ಮಾಡಿಕೊಳ್ಳುತ್ತಾ ಇದ್ದೇನೆ.